Hi friends, welcome to Aruna Teach Kannada YouTube ಚಾನಲ್ಗೆ. ಇವತ್ತು ಕೆ ಎಸ್ ಒ ಯುನಲ್ಲಿ ಎಕ್ಸಾಮ್ ಕಟ್ಟಿರುವಂತಹ ಫಸ್ಟ್ ಇಯರ್ ವಿದ್ಯಾರ್ಥಿಗಳು ಬಿ ಎ ಮತ್ತು ಬಿ ಕಾಮ್ ಅವರಿಗೆ ಕನ್ನಡ ಪಠ್ಯಕ್ರಮದಲ್ಲಿ ಬರುವಂತಹ block one, block two and block three, block four ಎರಡು ಬುಕ್ಗಳಿರುತ್ತೆ. ಅದರಲ್ಲಿ ಬ್ಲಾಕ್ ಒನ್, ಬ್ಲಾಕ್ ಟು ಅಲ್ಲಿ ಇರುವಂತಹ ಕವಿತೆ ಹಾಗೂ ನಾಟಕಗಳನ್ನು ನಾನು ಆಗಲೇ ಪಾಠ ಎಲ್ಲ ನಾನು ಮುಗಿಸಿದ್ದೀನಿ, ನೋಡಿಲ್ಲ ಅಂದರೂ ನೋಡಿ ಅಂತ ಹೇಳ್ತಾ ಇವತ್ತು ಬ್ಲಾಕ್ ತ್ರೀ ಮತ್ತು ಬ್ಲಾಕ್ ಫೋರ್ನಲ್ಲಿ ಪ್ರಬಂಧದಲ್ಲಿ ಬರುವಂತಹ ನಮ್ಮ ಮನೆಯ ದೀಪ ಹಾಮನಾಯಕ್ ಅವರು ಬರೆದಿರುವಂತಹ ಪ್ರಬಂಧವನ್ನು ನಾವು ಇವತ್ತು ನೋಡೋಣ, ಹಾಗೆ ಕೇಳೋಣ ಅಂತ ಹೇಳ್ತಾ, ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ನೀವು ವಿಸಿಟ್ ಕೊಟ್ಟಿರೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಂದು ಕಮೆಂಟ್ ಸೆಕ್ಷನಲ್ಲಿ ಟೆಲಿಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿ ಜಾಯಿನ್ ಆಗಿ ನಿಮಗೆ Kannada, optional Kannada, English, history, sociology, I C H ಇದರ ನೋಟ್ಸನ್ನು ಹಾಗೆ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಮತ್ತು ನಿಮ್ಗೆ ಯಾವ ಓದಬೇಕು ಅನ್ನೋದನ್ನು ನಿಮಗೆ ಹಿಂಟ್ ಕೊಡ್ತೀನಿ, ಹಾಗೆ ನಿಮಗೆ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ. ಸೊ ನಿಮ್ಗೆ ಇಷ್ಟ ಆದರೆ ಜಾಯ್ನ್ ಆಗಿ, ಹಾಗೆ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸೊ ಫಸ್ಟು ನಾವು ಯಾವುದೇ ಒಂದು ಲೆಸನ್ನ ನಾವು ತಿಳ್ಕೊಳ್ಳೋದಕ್ಕೂ ಮುಂಚೆ ಫಸ್ಟು ನಾವು ಕವಿ ಪರಿಚಯನ ಮಾಡಿಕೊಂಡು ನಂತರ ಪಾಠದ ವಿಶ್ಲೇಷಣೆ ನೋಡೋಣ. ಯಾಕಂದರೆ ಫಸ್ಟ್ ನಿಮಗೆ ಫೈ ಇದನ್ನು ಫೈವ್ ಮತ್ತು ಟೆನ್ ಮಾರ್ಕ್ಸ್ ಕೇಳುವಂಥದ್ದು ಆ್ಯಕ್ಚುಲಿ ಇದನ್ನು ನಮ್ಮ ಮನೆಯ ದೀಪ. ಸೊ ನಿಮಗೆ ಕೆಲವೊಂದು ಸಲ ಬರೀ ಕವಿ ನೇಮನ್ನು ಮಾತ್ರ ಕೊಟ್ಟು ನಿಮಗೆ ಅದರ ವಿಶ್ಲೇಷಣೆ ಸಾರಾಂಶ ಬರೆಯೋಕ್ಕೆ ಹೇಳ್ತಾರೆ, ಆವಾಗ ನಿಮ್ಗೆ ಗೊತ್ತಾಗಲ್ಲ. ಸೊ ಅದಕ್ಕೇ ನೀವು ಪಾಠದ ಹೆಸರು ಹಾಗೂ ಕವಿ ನೇಮ ಎರಡೂ ಕೂಡ ಚೆನ್ನಾಗಿ ತಿಳ್ಕೊಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ಇವಾಗ ಕವಿ ಪರಿಚಯನ ಮಾಡ್ಕೊಳ್ಳೋಣ. ಕವಿ ಹಾಮ ನಾಯಕ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜನನ. ಶ್ರೀ ಹಾರೋಗದ್ದೆ ಮಾನಪ್ಪ ನಾಯಕ ಅವ ಅವರ ಆ್ಯಕ್ಚುಲಿ ಅವರ ಅದೆಲ್ಲ ಹಾಮ ಅಂದರೆ ಹಾರೋಗದ್ದೆ ಮಾನಪ್ಪ ಅಂತ ನಾಯಕ. ಅವರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹೊಸಮನೆಯಲ್ಲಿ ದಿನಾಂಕ ಐದು ಎರಡು ಸಾವಿರದ ಒಂಬೈನೂರ ತೊಂಬತ್ತು ಸಾವಿರದ ಒಂಬೈನೂರ ಮೂವತ್ತೊಂದರಂದು ಜನಿಸಿದವರು. ತಂದೆ ಶ್ರೀನಿವಾಸ ನಾಯಕ, ತಾಯಿ ರುಕ್ಮಿಣಿಯಮ್ಮ. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಬಿ ಎ ಆನರ್ಸ್ ಪದವಿಯನ್ನು ಪಡೆದ ಇವರು ತಮ್ಮ ಎಂ ಎ ವ್ಯಾಸಂಗವನ್ನು ಕಲ್ಕತ್ತಾದಲ್ಲಿ ಮಾಡಿರುತ್ತಾರೆ. ಅಮೇರಿಕಾದ ಅಮೇರಿಕಾದ ಇಂಡಿಯಾನಾ ವಿಶ್ವವಿದ್ಯಾಲಯದಲ್ಲಿ ತಮ್ಮ ಪಿ ಎಚ್ ಡಿ ಪದವಿಯನ್ನು ಪಡೆದು ಮೈಸೂರು ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಕನ್ನಡ ಮತ್ತು ಭಾಷಾಶಾಸ್ತ್ರದ ಅಧ್ಯಾಪಕರಾಗಿ ತಮ್ಮ ಸೇವೆಯನ್ನು ಆರಂಭಿಸ್ತಾರೆ. ನಂತರ ಇದೇ ಸಂಸ್ಥೆಯಲ್ಲಿ ಪ್ರಾಧ್ಯಾಪಕರಾಗಿ ತಮ್ಮ ನಿರ್ದೇಶಕರಾಗಿ ದೀರ್ಘಕಾಲ ಸೇವೆ ಸಲ್ಲಿಸ್ತಾರೆ. ಗುಲ್ಬರ್ಗ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಸೇವೆಯಾಗಿ ಕೂಡ ಅಲ್ಲೂ ಕೂಡ ಸಲ್ಲಿಸ್ತಾರೆ.
ಕೀರ್ತಿ ಡಾಕ್ಟರ್ ಹಾಮಾ ನಾಯಕ್ ಅವರದು. America, Canada, Romania, France, Italy, Germany ಮತ್ತು ಯುನೈಟೆಡ್ ಕಿಂಗ್ಡಮ್ ರಾಷ್ಟ್ರಗಳಲ್ಲಿ ಪ್ರವಾಸ ಮಾಡಿ ಅಪಾರವಾದ ಜ್ಞಾನಾನುಭವವನ್ನು ಹೊಂದಿದವರಾಗಿದ್ದರು. ರಾಜ್ಯ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿ, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಸೇವೆ ಸಲ್ಲಿಸಿದ ಕೀರ್ತಿ ಡಾಕ್ಟರ್ ಹಾಮಾ ನಾಯಕ್ ಅವರದ್ದು. ಸುಮಾರು ನಲವತ್ತು ಹೆಚ್ಚು ಕೃತಿಗಳು ಪ್ರಕಟಗೊಂಡಿದ್ದು, ಅವು ಮತ್ತು ಹೆಣ್ಣು ಸಣ್ಣ ಕಥೆಗಳ ಸಂಕಲನ, ನಮ್ಮ ಮನೆಯ ದೀಪ, ಬಾಳ್ನೋಟಗಳ ಸಲ್ಲಾಪ ಪ್ರಬಂಧದ ಸಂಕಲನಗಳು, ಅಕ್ಕ ಮಹಾದೇವಿ, ರವೀಂದ್ರನಾಥ ಠಾಕೂರರು ಸ್ಮರಣ ಜೀವನ ಚರಿತ್ರೆಗಳು, ಸಮೀಕ್ಷೆ, ಸಂಪುಟ ಸಂಪದ, ಸಿಂಗಾರ, ಜ ಜನಪದ ಸ್ವರೂಪ, ವಿಮರ್ಶಾ ಲೇಖನಗಳು, ಕೃತಿಗಳು ಮುಂತಾದವು ಪ್ರಮುಖವೆನಿಸುತ್ತದೆ. ಅಲ್ಲದೆ ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಮತ್ತು ನಾಡಿನ ವಿವಿಧ ಸಂಘ ಸಂಸ್ಥೆಗಳ ಮೂಲಕ ಪ್ರಕಟವಾದ ಹಲವಾರು ಕೃತಿಗಳಿಗೆ ಸಂಪಾದಕರಾಗಿ ಕೆಲಸ ಮಾಡು ಮಾಡಿರುವುದಲ್ಲದೆ ತಮ್ಮ ಅಮೂಲ್ಯವಾದ ಅಭಿಪ್ರಾಯಗಳನ್ನು ಆ ಕೃತಿಗಳಲ್ಲಿ ದಾಖಲಿಸಿದ್ದಾರೆ. ಡಾಕ್ಟರ್ ಹಾಮಾ ನಾಯಕರದು ಗದ್ಯ ಬರವಣಿಗೆಯ ಬರವಣಿಗೆ ಹೆಸರಾದ ವ್ಯಕ್ತಿತ್ವ. ಅದರಲ್ಲೂ ಅವರು ಅಂಕಣಕಾರರಾಗಿ ಕನ್ನಡ ನಾಡಿನಲ್ಲಿ ಅಪಾರವಾದ ಹೆಸರು ಮಾಡಿದ್ದಾರೆ. ಇವರಿಂದಾಗಿ ಪತ್ರಿಕಾ ಮಾಧ್ಯಮದಲ್ಲಿ ಅಂಕಣಗಳಿಗೆ ಒಂದು ವಿಶಿಷ್ಟವಾದ ಮಾನ್ಯತೆ ದೊರೆತಿದೆ ಎಂದರೆ ಆಶ್ಚರ್ಯವಿಲ್ಲ. ಅವರ ಹರಟೆ ಮತ್ತು ಪ್ರಬಂಧಗಳು ಕೂಡ ಒಂದು ವಿಶಿಷ್ಟವಾದ ಅನುಭವವನ್ನು ಓದುಗರಿಗೆ ಒದಗಿಸಿಕೊಡುತ್ತವೆ. ಅವರ ಸಾಹಿತ್ಯ ಕೃಷಿಗೆ ಗೌರವ ಸಲ್ಲಿಸುವ ದೃಷ್ಟಿಯಿಂದ ಅವರ ಶಿಷ್ಯ ಮತ್ತು ಅಭಿಮಾನಿ ಬಳಗ ಅವರಿಗೆ ಮೌನ ಎಂಬ ಅಭಿನಂದನಾ ಗ್ರಂಥವನ್ನು ಅಭಿಪೂರ್ವಕವಾಗಿ ಅರ್ಪಿಸಿದ್ದಾರೆ. ಸೊ ಇಲ್ಲಿಗೆ ಕವಿ ಪರಿಚಯ ಮುಗೀತು. ಇವಾಗ ನಮ್ಮ ಮನೆಯ ದೀಪ ಅದರ ವಿಶ್ಲೇಷಣೆ ಮತ್ತು ಸಾರಾಂಶವನ್ನು ನೋಡೋಣ. ಲೇಖಕರು ತಾವು ಕೈ ಹಿಡಿದ ವಸುಂಧರೆಯೊಂದಿಗೆ ಮೈಸೂರಿನಲ್ಲಿ ಸಂಸಾರ ನಡೆಸ್ತಿರ್ತಾರೆ. ಆಗ ತಮ್ಮ ಮನೆಗೆ ಒಂದು ಮುದ್ದಿನ ಮಗು ಮಗಳಾಗಿ ಆಗಮಿಸ್ತಾಳೆ. ಆ ಮಗುವಿನ ಆಗಮನದ ಮೊದಲ ದಿನಗಳು ಮತ್ತು ನಂತರದ ದಿನಗಳಲ್ಲಿ ನಾವು ಕಂಡುಂಡ ರಸಗಳಿಗೆಯ ದಿನಗಳಲ್ಲಿ ನಾವಿರಾಗಿ ಬಿಡಿಸಿ ಹೇಳ್ತಾರೆ. ತನ್ನ ಮಗಳು ರಮಾ ಹುಟ್ಟಿದ ಮೇಲೆ ತನ್ನ ಹೆಂಡತಿಯಲ್ಲಿ ಮತ್ತು ತನ್ನಲ್ಲಿ ಆಗಿರುವ ಬದಲಾವಣೆಗಳು ಕೂಡ ಇಲ್ಲಿ ಚಿತ್ರಿತವಾಗುತ್ತದೆ. ಮಗಳ ಪುಟ್ಟ ಪುಟ್ಟ ಲೀಲೆಗಳು ಪ್ರಬಂಧದ ಆಶಯಕ್ಕೆ ಒಂದು ಒಳ್ಳೆಯ ಸನ್ನಿವೇಶಗಳನ್ನು ಒದಗಿಸಿಕೊಟ್ಟಂತಾಗಿದೆ. ಮಗುವಿನ ಜೊತೆ ತಾವು ಸ್ವತಃ ಮಗುವಾಗಿ ವರ್ತಿಸುವ ಇಲ್ಲಿನ ತಂದೆ ತಾಯಿಗಳ ಪಾತ್ರ ಕೂಡ ಇದಕ್ಕೆ ಬಹಳ ಸಕಾರಾತ್ಮಕವಾಗಿ ಹೋಗಿ ಒದಗಿ ಬಂದಿದೆ. ಪ್ರಬಂಧದಲ್ಲಿ ಪಾತ್ರಗಳಿಗೆ ಅಷ್ಟೇನು ಮಹತ್ವವಿರುವುದಿಲ್ಲ ಎನ್ನುವುದು ಸಾಮಾನ್ಯ ಅನಿಸಿಕೆ. ಆದರೆ ಪ್ರಸ್ತುತ ಪ್ರಬಂಧದಲ್ಲಿ ಪಾತ್ರಗಳು ಕಂಡುಬರ್ತದೆ. ಲೇಖಕ, ಆತನ ಮಡದಿ ವಸುಂಧರೆ ಮತ್ತು ಮಗಳು ರಮಾ. ಲೇಖಕ ಈ ಪ್ರಬಂಧದ ನಿರೂಪಕನೂ ಹೌದು. ಒಬ್ಬ ಸಾಹಿತ್ಯದ ಓದುಗನಾಗಿ, ರಚನಾಕಾರನಾಗಿ ಹಲವು ಸೂಕ್ಷ್ಮ ದೃಷ್ಟಿಗಳನ್ನು ಹೊಂದಿದ್ದಾನೆ ಎಂಬುದು ಈ ಪ್ರಬಂಧದ ಓದುಗರಿಗೆ ಗ್ರಾಹ್ಯವಾದ ಸತ್ಯ. ಎಲ್ಲರಂತೆ ತನ್ನ ಮಡದಿ ಮಕ್ಕಳನ್ನು ಪ್ರೀತಿಸುವ ಲೇಖಕ ಇಲ್ಲಿ ಒಂದಷ್ಟು ವಿಶಿಷ್ಟವಾಗಿ ಗೋಚರಿಸುತ್ತಾನೆ. ಮಗಳು ರಮಾ ಮೂಲಕ ಮಗಳು ರಮಾ ಮೂಲಕ ಮಡದಿಯನ್ನು ನವುರಾಗಿ ಪೀಡಿಸುವ ಈತನ ಆಕೆಯ ಚಟ ಚಾಟಿ ಮಾತುಗಳಿಗೆ ಮೌನಿಯಾಗುತ್ತಾನೆ. ಮಗಳು ರಮಾ ಮೂಲಕ ತಾನು ಕಂಡುಂಡ ಸುಂದರ ಸನ್ನಿವೇಶಗಳನ್ನು ತಮ್ಮ ಜೀವನಮಾನದ ಮೌನಿಯಾಗುತ್ತಾನೆ. ಮಗಳು ರಮಾಳ ಮೂಲಕ ತಾನು ಕಂಡುಂಡ ಸುಂದರ ಸನ್ನಿವೇಶಗಳನ್ನು ತಮ್ಮ ಜೀವಮಾನದ ಅಮೂಲ್ಯ ಸಂಪಾದನೆ ಎಂದೇ ಭಾವಿಸ್ತಾರೆ. ತನ್ನ ಮಗಳ ಮೂಲಕ ತನ್ನ ಮಡದಿಯನ್ನು ತನ್ನ ಇನ್ನೂ ಆಳವಾಗಿ ಪ್ರೀತಿಸುವವನಾಗುತ್ತಾ ದಿನ ದಿನಕ್ಕೂ ಮಗಳ ಹೆಚ್ಚುವ ತುಂಟತನ, ಅದನ್ನು ಆಸ್ವಾದಿಸಿ ಆನಂದಿಸುವ ಮಡದಿಯಲ್ಲಿನ ಮಗುತನ ಅವನಿಗೆ ಅಪ್ಯಾಯಮತೆಯನ್ನು ತಂದುಕೊಟ್ಟಿದೆ. ಒಟ್ಟಾರೆ ಮದುವೆಯ ಹೊಸದರಲ್ಲಿ ಇದ್ದ ಬೀಗುತನ ಲೇಖಕನಲ್ಲಿ ಈಗ ಮಾಯವಾಗಿದೆ. ಇಂದು ಹೆಂಡತಿಯ ಪಾಲಿಗೆ ನಿರಾಳವಾದ ಸಂಗಾತಿಯಾಗಿದೆ. ಒಟ್ಟಾರೆ ಒಂದು ಚಿಕ್ಕ ಸಂಸಾರದ ಆದರ್ಶ ಪತಿಯಾಗಿ ಲೇಖಕ ಹೊರಹೊಮ್ಮಿದ್ದಾನೆ. ಲೇಖಕನ ಮಡದಿ ವಸುಂಧರೆ ಎತ್ತರದಲ್ಲಿ ಕುಳ್ಳಿ, ಬಣ್ಣ ಸ್ವಲ್ಪ ಕಪ್ಪು. ಇಷ್ಟಾಗಿಯೂ ಲೇಖಕನ ಮುದ್ದು ಮಡದಿ ಉದ್ಯೋಗಸ್ಥ. ವರನ ಕೈ ಹಿಡಿದು ಪಟ್ಟಣಕ್ಕೆ ವಲಸೆ ಬಂದ ವಸುಂಧರೆ ಅಂತಕ ಅಂತಕದಲ್ಲೇ ಬದುಕನ್ನು ಆರಂಭಿಸುತ್ತಾಳೆ. ಪುಸ್ತಕದ ಹವ್ಯಾಸಿಯಾದ ಗಂಡ ಈಕೆಗೆ ನಿಗೂಢವಾಗಿ ಕಾಣ್ತಾನೆ. ಆತನನ್ನು ಅರ್ಥ ಮಾಡಿಕೊಳ್ಳಲಾಗದೆ ತೊಳಲುತ್ತಾಳೆ. ಯಾರು? ಅವನ ಹಾಮನಾಯಕ್ ಅವರ ಹೆಂಡತಿ. ಮದುವೆಯಾದ ಆರಂಭದಲ್ಲಿ ಹೀಗಾದರೆ ಮುಂದೇನು ಎಂದು ಆತಂಕ ಪಡ್ತಾಳೆ. ಆದರೆ ನಮ್ಮ ತಮ್ಮಿಬ್ಬರ ಬಾಳಿನಲ್ಲಿ ರಮೆಯ ಆಗಮನ ಒಂದು ಹೊಸ ಬೆಳಕು ಚೆಲ್ಲುತ್ತದೆ. ರಮೆಯ ನೆಪದಲ್ಲಿ ಈಕೆ ಗಂಡನೊಂದಿಗೆ ಸಲುಗೆಯಿಂದ ಬೆರೆಯುತ್ತಾಳೆ. ವ್ಯಂಗ್ಯ, ಸರಸ, ಹಾಸ್ಯ ಮಾಡುವುದರಲ್ಲಿ ತಾನೇನು ಕಮ್ಮಿಯಲ್ಲ ಎಂಬುದನ್ನು ತೋರಿಸ್ತಾಳೆ. ಗಂಡನಿಗೆ ತುಂಬ ಹತ್ತಿರವಾದವಳಾಗುತ್ತಾಳೆ. ಇವಳಿಗೆ ಈ ಸಲುಗೆ ಸಿಕ್ಕಿದ್ದು ತಾನು ಹಡೆದ ಮಗಳಿಂದ. ಹಾಗಾಗಿ ರಮೆ ಎಂದರೆ ಇವಳಿಗೆ ಎಲ್ಲಿಲ್ಲದ ಪ್ರೀತಿ. ಪ್ರಬಂಧದ ಕೇಂದ್ರ ರಮಾ. ಅವಳು ಆರು ತಿಂಗಳು ಕೂಸಾಗಿದ್ದಾಗ ಲೇಖಕನ ಮನೆಗೆ ಬಂದವಳು. ತಾನು ನಡೆಯದಿದ್ದರೂ ತನ್ನ ತಂದೆ ತಾಯಿಗಳನ್ನು ಸದಾ ತುದಿಗಾಲಿನಲ್ಲಿ ನಿಲ್ಲಿಸುವ ಶಕ್ತಿ ಇದ್ದವಳು. ತಾನು ಮಾತನಾಡದಿದ್ದರೂ ಮನೆಯ ಒಳಗೆ ಹೊರಗೆ ಅಷ್ಟೇ ಏಕೆ ಊರಲ್ಲೆಲ್ಲ ಮಾತಿಗೆ ವಾಸ್ತುವಾದವಳು. ಲೇಖಕ ಮತ್ತು ವಸುಂಧರೆಯ ಪಾಲಿಗೆ ರಮಾ ಕೇವಲ ಮಗುವಲ್ಲ, ಪಾರಿಜಾತದ ಹೂವೇ ಆಗಿದ್ದಾಳೆ. ಅವಳು ಅಷ್ಟೇ ಕೋಮಲ, ತಾಯಿಯಂತೆ ಕುಳ್ಳಿ, ಆದರೆ ಕಪ್ಪಲ್ಲ. ರಮಾ ಮನೆಗೆ ಬಂದಮೇಲೆ ಇವರಿಬ್ಬರಿಗೆ ಬಾಳಿಗೆ ಬೆಳದಿಂಗಳಾಗಿದ್ದಾಳೆ. ಅಪ್ಪನನ್ನು ಹಾಗೂ ಅವನ ನಡವಳಿಕೆಯನ್ನು ಬದಲಾಯಿಸಿದ್ದಾಳೆ ಹಾಗೂ ಅಮ್ಮನ ಬಾಳಿನಲ್ಲಿ ಒಂದು ಹೊಸ ಆಸೆ, ಧೈರ್ಯ ಮೂಡಿಸಿದ್ದಾಳೆ. ಅಲ್ಲದೆ ಇಬ್ಬರ ಬಾಳಿಗೆ ಒಂದು ಹೊಂಗಸಿನ ಹೊಂಗನಸಿನ ಉಯ್ಯಾಲೆ ಕಟ್ಟಿದ್ದಾಳೆ. ಎಲ್ಲಕ್ಕಿಂತ ಮಿಗಿಲಾಗಿ ಇವರಿಬ್ಬರ ನಡುವೆ ಸಕಲಕ್ಕೂ ಸೇತುವೆಯಾಗಿದ್ದಾಳೆ. ಒಂದರ್ಥದಲ್ಲಿ ರಮಾ ಮಾಟಗಾತಿಯೂ ಹೌದು. ಪುಂಗಿಯ ನೀನಾದಂತೆ ಅವಳ ಮಾತುಗಳು ಅಪ್ಪ ಅಮ್ಮನನ್ನು ಮೈಮರೆಸುತ್ತದೆ.
ತಂದೆ ತಾಯಿಗಳ ಪಾಲಿಗೆ ರಮಾ ಗುರುವೂ ಹೌದು. ಅವಳೀಗ ಅರ್ಥಗರ್ಭಿತಳಾಗಿ ಮಾತನಾಡಬಲ್ಲಳು. ಆ ಮಾತುಗಳು ಇವರಿಬ್ಬರನ್ನು ಒಮ್ಮೊಮ್ಮೆ ಹಾಸ್ಯದ ಕಡಲಿಗೆ ತಳ್ಳಿದರೆ ಮತ್ತೊಮ್ಮೆ ಆತ್ಮ ಆತ್ಮಾವಲೋಕದ ಆಳಕ್ಕೆ ನೂಕಿಬಿಡುತ್ತದೆ. ರಮೆಯ ಮಾತುಗಳು ಸಂಗೀತದಷ್ಟೇ ಸಂತೋಷ ಕೊಡುತ್ತವೆ. ಅವಳು ಇತ್ತೀಚೆಗೆ ಸಂದರ್ಭವರಿತು ಮಾತನಾಡುವ ಚಾಲಾಕಿ ಹುಡುಗಿಯಾಗಿದ್ದಾಳೆ. ತನ್ನ ಈ ಮಾತುಗಳಿಂದ ಅಪ್ಪ ಅಮ್ಮಂದಿರ ಪ್ರೀತಿಯನ್ನು ತುಸು ಹೆಚ್ಚೇ ಗಿಟ್ಟಿಸುತ್ತಾಳೆ. ಒಟ್ಟಾರೆ ರಮಾ ಗಂಡ ಹೆಂಡತಿಯರ ಬಾಳಿನ ಬೆಟ್ಟದಡಿಯಲ್ಲಿ ಹಸುರು ಹುಲ್ಲಿನ ಮೇಲೆ ಜುಳು ಜುಳು ಹರಿಯುವ ಬೆಳ್ಳಿ ನೊರೆಯ ತೊರೆ. ಇದರಿಂದಾಗಿ ಲೇಖಕನ ಮನೆ ಹಸುರಾಗಿದೆ. ಸಹಸ್ರ ನಗುವಿನ ಹೂವು ಅರಳಿ ನಿಂತಿದೆ. ಹೂಗಿಡಗಳ ಹಿಂದೆ ಬಣ್ಣ ಬಣ್ಣದ ನವಿಲು ಜಾಗರ ಆಡುತ್ತಿದೆ. ತೊರೆಯ ನಿನಾದದೊಂದಿಗೆ ಮನೆಯ ನಂದನವಾಗಿದೆ. ಆದ್ದರಿಂದ ರಮೆ ಒಂದು ಅದ್ಭುತ ಪುತ್ಥಳಿ ಪ್ರಬಂಧದ ಕೇಂದ್ರ ಬಿಂದು ಆಗಿದೆ. ಸೊ ಫ್ರೆಂಡ್ಸ್, ಕೇಳಿದ್ರಲ್ಲ, ಇದಾಗಿತ್ತು ನಮ್ಮ ಮನೆಯ ದೀಪದ ವಿಶ್ಲೇಷಣೆ. ಸೊ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಹಾಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಒಂದು ಲೈಕ್ ನನಗೆ ಇನ್ನೂ ಹೆಚ್ಚು ವೀಡಿಯೋಸ್ಗಳು ಮಾಡೋಕ್ಕೆ ನನಗೆ ಇನ್ನೂ ಪ್ರೋತ್ಸಾಹಿಸುತ್ತದೆ. ಸೊ ನಿಮಗೆ ಯೂಸ್ಫುಲ್ ಆಗಲಿ ಅಂತ ಭಾವಿಸ್ತಾ ಟೆಲಿಗ್ರಾಮ್ ಲಿಂಕ್ನ ಜಾಯ್ನ್ ಆಗೋದು ಮರಿಬೇಡಿ. ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಅನಿಸಿದ್ರೆ ನೀವು ಟೆಲಿಗ್ರಾಮ್ ಲಿಂಕ್ಗೆ ಜಾಯ್ನ್ ಆಗಿ, ಫೋರ್ಸ್ ಇಲ್ಲ, ಓಕೆನಾ? ಸರಿ, ಇಲ್ಲಿಗೆ ನಾನು ಮುಂದಿನ ದಿನದಲ್ಲಿ ನನ್ನ ಟೋಪಿ ಬಿ ಜಿ ಎಲ್ ಸ್ವಾಮಿಯವರದು ಅವರ ಪ್ರಬಂಧದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.